ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಏಪ್ರಿಲ್ 12ನೇ ತಾರೀಕು ಡಾಕ್ಟರ್ Rajkumar ಅವರ 19ನೇ ವರ್ಷದ ಪುಣ್ಯತಿಥಿ. ಈ ಸಂದರ್ಭದಲ್ಲಿ Rajkumar ಅವರೊಂದಿಗೆ ಅನೇಕ ವರ್ಷಗಳ ಕಾಲ ಒಡನಾಟದಲ್ಲಿದ್ದು ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಬಂದು ತಮ್ಮ ಅನುಭವಾಮೃತವನ್ನು ನಿಮಗೆ ಉಣಬಡಿಸಿರುವಂಥ ಚಿಕ್ಕಣ್ಣನವರನ್ನು ಮತ್ತೊಮ್ಮೆ ಸ್ಟುಡಿಯೋಗೆ ಕರೆಸಿದ್ದೀನಿ. ಅವರ ಜೊತೆಯಲ್ಲಿ Rajkumar ಅವರನ್ನು ಕುರಿತಂತೆ ಹಾಗೂ ಚಿತ್ರರಂಗದ ಆಗು ಹೋಗುಗಳನ್ನು ಕುರಿತಂತೆ ಒಂದು ಸಂವಾದವನ್ನು ಈಗ ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀವಿ. ನಮಸ್ಕಾರ ಚಿಕ್ಕಣ್ಣವ್ರಿಗೆ.
ಸರ್ ನಮಸ್ಕಾರ. ನಮಸ್ಕಾರ
ಸರ್, ಬಹಳ ದಿನಗಳ ನಂತರ ಮತ್ತೊಮ್ಮೆ ನಮ್ಮ ವಾಹಿನಿಗೆ ಬಂದಿದ್ದೀರಿ.
ಹೌದು,
ನಮ್ಮ ವಾಹಿನಿ ಅಂತ ಹೇಳೋದಕ್ಕಿಂತ ನಿಮ್ಮ ವಾಹಿನಿ ಅಂತಲೇ ಹೇಳಬೇಕು, ಯಾಕೆಂದರೆ ನೀವು ಅಷ್ಟು ಪ್ರೀತಿಯಿಂದ ಬಂದು ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ಟಿದ್ದೀರಿ.
ಹೌದು
ನಮ್ಮಲ್ಲಿ ಹಾಲು ಜೇನು ರಾಮ್ಕುಮಾರ್ ಅವರನ್ನು ಬಿಟ್ಟರೆ ಬಹುಶಃ ಅತಿ ಹೆಚ್ಚು ಸಂಚಿಕೆಗಳು ಬಂದಿರೋದು ನಿಮ್ಮದೇ.
ಹೌದು.
ಆಮೇಲೆ ಜನಗಳು ಅದನ್ನು ಇಷ್ಟಪಟ್ಟಿದ್ದಾರೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಒಂದು, ನೀವು Rajkumar ಅವರ ಜೊತೆಯಲ್ಲಿ ವರ್ಷಗಳ ಕಾಲ ಕೆಲಸ ಮಾಡಿದ್ದು, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದು, ಜೊತೆಗೆ ಆ ಪುಣ್ಯಾತ್ಮನ ಗುಣಗಳನ್ನು ನಿಮ್ಮ ಸ್ವಭಾವದಲ್ಲಿ ಮೈಗೂಡಿಸ್ಕೊಂಡಿದ್ದು, ಅದನ್ನ ನೀವು ಹಿಂದೆನೇ ಹೇಳಿದ್ದೀರಿ.
ಹೌದು
ಒಬ್ಬ ವ್ಯಕ್ತಿಯ ಜೊತೆ ಇರೋದಷ್ಟೇ ಮುಖ್ಯ ಅಲ್ಲ, ನಾವು ಆ ವ್ಯಕ್ತಿಯಿಂದ ಏನು ಕಲಿತೀವಿ ಅನ್ನೋದು ಮುಖ್ಯ. ಇವತ್ತು Rajkumar ಅವರ ಪುಣ್ಯತಿಥಿ. ಕನ್ನಡ ಚಿತ್ರರಂಗದ ಮಟ್ಟಿಗೆ Rajkumar ಅವರು ಪ್ರಾತಸ್ಮರಣೀಯರು. ಅವರ ಪುಣ್ಯತಿಥಿಯ ಸಂದರ್ಭದಲ್ಲಿ ಅವರ ಜೊತೆ ಒಡನಾಡಿದ ನಿಮ್ಮನ್ನು ಮತ್ತೊಮ್ಮೆ ಮಾತಾಡಿಸೋದಕ್ಕೆ ಅಂತ ನಮ್ಮ ಸ್ಟುಡಿಯೋಗೆ ಕರೆಸಿದ್ದೀವಿ. ಹಿಂದೆ ನಾವು ನೀವು ಸಂವಾದ ಮಾಡಿ ಅನೇಕ ಸಂಚಿಕೆಗಳು ಪ್ರಸಾರವಾದವಲ್ಲ, ಅವೆಲ್ಲವೂ ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸ್ತು.
ಹೌದು
ನಮಗೆ ಸಾಕಷ್ಟು ಅದರಿಂದ ಫೀಡ್ಬ್ಯಾಕ್ ಬಂತು.
ಹೌದು
ನಮ್ಮ ವಾಹಿನಿಗೆ ಕರೆ ಮಾಡಿ ಎಷ್ಟೋ ಜನ ಹೇಳಿದ್ದಾರೆ, ಮತ್ತೊಮ್ಮೆ ಅವ್ರನ್ನ ಕರೆಸಿ ಅಂತ ಕೇಳ್ಕೊಂಡಿದ್ದಾರೆ. ಅವ್ರ ಮಾತು ಕೇಳಬೇಕು, ಬಹಳ ಪ್ರಾಮಾಣಿಕವಾಗಿ ಸುಲಲಿತವಾಗಿ ಮಾತಾಡ್ಕೊಂಡು ಹೋಗ್ತಾರೆ. ಜೊತೆಗೆ ಆ ಬಳ್ಳಾರಿಯ ಸೊಗಡು ಅದನ್ನು ಕೇಳಬೇಕು ಅಂತ ನಮಗೆ ಆಸೆ, ಕರೆಸಿ ಅಂತ ಬಹಳ ಸಾರಿ ಹೇಳಿದ್ದಾರೆ. ಇನ್ನು ಕಮೆಂಟ್ ಬಾಕ್ಸಲ್ಲಿ ನೋಡಿದ್ರೆ ನೀವು ಎಂಥೆಂಥ ಒಂದು ಸಂದೇಶಗಳು ಬಂದಿದೆ ಅನ್ನೋದನ್ನ ನೋಡ್ಬೋದು.
ಹೌದು, ನೋಡ್ಬೋದು
ನಿಮಗೆ ಈ ಸಂಚಿಕೆಗಳನ್ನೆಲ್ಲ ಮಾಡಿದ ಮೇಲೆ ಯಾವ ರೀತಿಯ ಅನುಭವಗಳಾಯಿತು ಹೊರಗಡೆ?
ಸರ್. ಅದು ಅದ್ಭುತ ಸರ್, ಅದು ವರ್ಣನೆ ಮಾಡೋಕ್ಕೆ ಆಗಲ್ಲ.
ಹಾಂ
ಯಾಕೆಂದರೆ ನೋಡಿ, ನಾವು ಇಷ್ಟು ವರ್ಷ ಸಿನಿಮಾ ಫೀಲ್ಡ್ನಾಗಿದ್ವಿ, ಅಣ್ಣವ್ರ ಜೊತೆಲಿ ಆ್ಯಕ್ಟು ಮಾಡಿದ್ದೀನಿ.
ಹ್ಞೂ
ಜ್ವಾಲಾಮುಖಿ, ಭಾಗ್ಯಲಕ್ಷ್ಮಿ ಬಾರಮ್ಮ, ಶ್ರವಣ ಬಂತು, ಅದೇ ರಾಗ ಅದೇ ಹಾಡು, ಕೆಲವಾರು ಪಿಕ್ಚರು ಆ್ಯಕ್ಟ್ ಮಾಡಿದ್ದೀನಿ ಅದರಲ್ಲಿ ಅವ್ರ ಜೊತೆಲಿ.
ಹ್ಞೂ
ಆವಾಗ ಆ ಟೈಮ್ನಾಗ ಪಿಕ್ಚರಲ್ಲಿ ಅದೇ ಟೈಮ್ನಾಗ ಅವನು ಪಾಂಡು ಹೋಗ್ತಾನೆ ನೋಡಿ ಅಲ್ಲಿ, ಪಾಂಡು ಪಾಂಡು ಅನ್ನೋರು ಅಷ್ಟು ಗುರುತಿಸ್ತಾಯಿದ್ರು.
ಹಾಂ
ಆಮೇಲೆ ಚೆನ್ನಾಗಿ ಮಾಡಿದ್ಯಮ್ಮ ನಮ್ಮ ಗುರು ಜೊತೆಲಿ ಅನ್ನೋರು ಅವರು. ಅವ್ರಿಗೆ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು, ಅವ್ರ ಕಂಪ್ನಿಗಿದ್ದೀವಿ ಮತ್ತು ಗೊತ್ತಿರೋದು ನಾವು ಹೇಳ್ಕೊಳ್ತಿದ್ದಿಲ್ಲ.
ಹಾಂ
ಸೊ ಹೀಗಾಗಿ ಅದು ನಮಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಆ ಪ್ರೀತಿ, ಆ ವಾತ್ಸಲ್ಯ.
ಹ್ಞೂ
ನೀವು ನಂಬ್ತಿರೋ ಇಲ್ಲೋ, ಜರ್ಮನ್ಲಿಂದ ಒಬ್ಬರು ಜಯಂತ್ ಅಂತೇಳಿ ಫೋನ್ ಮಾಡ್ತಾರೆ.
ಹಾಂ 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 ಹಾಂ
ಅವ್ರು ಹೇಳ್ತಾರೆ, ಸರ್ ನಿಮ್ಮನ್ನು ಇಂಡಿಯಾಕ್ಕೆ ಬಂದಮೇಲೆ ನಾನು ಮೀಟ್ ಮಾಡ್ಬೋದಾ? ಅಯ್ಯೋ ಸ್ವಾಮಿ, ನೀವೇನ್ರಿ, ನೀವು ಬನ್ನಿ ಇಂಡಿಯಾಕ್ಕೆ, ನೀವು ಎಲ್ಲಿರ್ತೀರಿ ಹೇಳ್ಬೇಕಾದ್ರೆ ಅಲ್ಲಿಗೆ ಬರ್ತೀನಿ, ನನಗೆ ಆ ಥರ ಏನಿಲ್ಲ.
ಹ್ಞೂ ಹ್ಞೂ
ಅಯ್ಯೋ ದಯವಿಟ್ಟು ಬನ್ನಿ ಸರ್, ನೀವು ಒಂದು ಫೋನ್ ಮಾಡಿ ನಾನು ಬರ್ತೀನಿ, ಎಲ್ಲಿಗೆ ಇರ್ತೀನಿ. ಇಲ್ಲ ಇಲ್ಲ ಬರ್ತೀನಿ, ನಾನು ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ಮ ಹತ್ರ ಮಾತಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮನ್ನು ಅಣ್ಣೋರು ಹೃದಯನ ತೆಗೆದು ಹೊರಗಡೆ ಹಿಂಗೆ ಇಟ್ಟಿದ್ದೀರ ನೀವು.
ಹ್ಞೂ ಹ್ಞೂ
ನಮಗೆ ಯಾವಾಗನ್ನ ಮನಸ್ಸು ನೋವಾದಾಗ ಅದನ್ನು ಮತ್ತೆ ತಿರುಗಿ ರಿಪೀಟ್ ಮಾಡಿ ನೋಡ್ತೀವಿ.
ಹ್ಞೂ
ನೋಡಿ ಅವ್ರಿಗೆ ಎಂಥ ಒಂದು ಅನುಭವ ಅವರಿಗೆ.
ಹಾಂ
ನಮಗೆ ಏನೋ ಒಂದು ಮನಸ್ಸು ಬೇಜಾರಾಯಿತು, ಯಾಕೋ ಇವತ್ತು ಒಂಥರ ನಮ್ಮ ವರ್ಕಲ್ಲಾಗಲಿ ಮನೆಯಲ್ಲಾಗಲಿ ಏನೋ ಒಂದು ಇದಾದಾಗೆ ಮತ್ತೆ ರಾತ್ರಿ ನಾನು ಮಲಗೋ ಟೈಮ್ನಾಗೆ ಒಂದೊಂದೇ ಎಪಿಸೋಡ್ ಮತ್ತೆ ನೋಡ್ಕೊಂತ ಬರ್ತೀನಿ, ರಿಪೀಟ್ ಮಾಡ್ತೀನಿ.
ಹ್ಞೂ
ಅಂದರೆ ಇದು ಏನು ಸರ್ ಇದು?
ಹಾಂ ಅಂದರೆ ಅದಕ್ಕೆ ಎಷ್ಟು ಮೌಲ್ಯ ಇದೆ ಅಂತ.
ಹಾಂ ಅಲ್ಲ, ರಿಪೀಟೆಡ್ ಆಡಿಯನ್ಸ್ ಅಂತ ನಾವು ಸಿನಿಮಾ ಕೇಳ್ತೀವಿ. ಒಳ್ಳೆ 25 ವಾರ ಸಿನಿಮಾ ಕೊಟ್ಟಾಗ ಅದಕ್ಕೆ ರಿಪೀಟೆಡ್ ಆಡಿಯನ್ಸ್.
ಹಾಂ ಹ್ಞೂ
ಒಂದು ಮಾತು, ಅಣ್ಣವ್ರ ಭಾವನೆಗಳು, ಅಣ್ಣವ್ರ ನಡೆನುಡಿನ ಅಷ್ಟು ಅವ್ರಿಗೆ ಅಂತರಾಳದಲ್ಲಿ ಹೋಗಿ ಅದು ಮುಟ್ಟಿದೆ ಅಂದಮೇಲೆ ಅದು ನಮಗೆ ಎಷ್ಟು ಸಂತೋಷ ಆಗುತ್ತೆ ಹೇಳಿ.
ಹ್ಞೂ
ಮೈ ಜುಮ್ ಅಂತ ಸರ್ ಅವ್ರು ಹೇಳ್ದಾಗೆ.
ಹ್ಞೂ
ಅಯ್ಯೋ ಸರ್ ಏನಿಲ್ಲ, ಅದು ಅವ್ರ ಆಶೀರ್ವಾದ, ಅವ್ರ ಜೊತೆಲಿ. ಅದಕ್ಕೆ ಒಂದು ಹಿರಿಯರು ಹೇಳ್ತಾರೆ, ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವಿದಂಗೆ ಅಂತೇಳ್ಬಿಟ್ಟು.
ಹ್ಞೂ
ಆ ಥರ ಅಂಥ ಮಹನೀಯರ ಹತ್ರ ಇದ್ದೀವಲ್ಲ ನಾವು.
ಹ್ಞೂ
ಅವರಿಬ್ಬರು ಅಣ್ಣ ತಮ್ಮ ಮಹನೀಯರು, ಚಿತ್ರ ಬ್ರಹ್ಮರವರು ಅವರಾಗಲಿ, ಮತ್ತು ನಮ್ಮ ಉದಯಶಂಕರ್ ಅವ್ರ ಕತೆಗಳು ಚರ್ಚೆ ಮಾಡೋಕ್ಕಾರ ಒಬ್ರಿಗೊಬ್ರು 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 ಆ ಸಿನಿಮಾಕ್ಕೋಸ್ಕರ ಅವರು ಇದನ್ನು ಪ್ರಾಣ ಬಿಡ್ತಾಯಿದ್ರು, ದಂಡಿಸ್ತಾಯಿದ್ರು, ದೇಹನ ದುಡಿತಾಯಿದ್ರು, ಅದು ಪ್ರಾಮಾಣಿಕವಾಗಿ ದುಡಿತಾಯಿದ್ರು.
ಹ್ಞೂ ಹಾಂ.
ಅಷ್ಟು ಅವ್ರಿಗೆ ಇನ್ವಾಲ್ವ್ಮೆಂಟ್ ಇತ್ತು. ಸೊ ಹಾಗಾಗಿ ಅಂಥ ಮಹನೀಯರ ಜೊತೆಲಿ ನಾವಿದ್ವಲ್ಲ ಅನ್ನೋದೇ ಒಂದು ದೊಡ್ಡ ಭಾಗ್ಯ.
ಮತ್ತೆ ಯಾವ್ಯಾವ ರೀತಿ ನಿಮಗೆ ವೀಕ್ಷಕರೆಲ್ಲಾದರೂ ಸಿಕ್ಕಿದಾಗ ಯಾವ ರೀತಿ?
ಅಯ್ಯೋ ಹೌದು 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 ಹೌದು. ಒಂದು ಯಾವುದೋ ಒಂದು ಹೋಟ್ಲಲ್ಲಿ, ಅದು ದೊಡ್ಡ ಹೋಟ್ಲ, ಅಲ್ಲಿ ಕಾಫಿ ಕುಡಿತಾಯಿದ್ವಿ.
ಹ್ಞೂ ಹ್ಞೂ
AC ಹೋಟ್ಲ ರೂಮ್ನಲ್ಲಿ ಕಾಫಿ ಕುಡಿತಾ ಇರ್ಬೇಕಾದ್ರೆ ನಾನು ನಮ್ಮ ವಸಂತ ರಾಜ್ ಅಂತೇಳಿ ಚಾರ್ಟೆಡ್ ಅಕೌಂಟ್ ಇದ್ದಾರೆ, ಅವರು ನಾವು ಕಾಫಿ ಕುಡಿತಾ ಅಣ್ಣವ್ರ ಬಗ್ಗೆನೇ ಮಾತಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ದೂರಲಿಂದ ನೋಡ್ತಾ ಇದ್ದರು.
ಹ್ಞೂ ಹ್ಞೂ
ಎದ್ದು ಬಂದರು ಅಲ್ಲಿಂದ ಸೀದಾ. ನಾನು ನೋಡಿದೆ, ಯಾಕೋ ನಾನು ನೋಡಿದೆ ಏನೋ ಸಿನಿಮಾ ಗಿನ್ಮಾ ನೋಡಿರ್ತಾರೆ, ನೋಡಿರ್ಬೋದು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಎದ್ದು ಬಂದರು. ಎದ್ದು ಬಂದ್ಬಿಟ್ಟು ಒಳ್ಳೆ ಹೈಟು ಪರ್ಸ್ನಾಲಿಟಿ, ನೀವು ಚಿಕ್ಕಣ್ಣವರಲ್ವಾ?
ಹ್ಞೂ
ಹೌದು ಸರ್, ನಾನು ಚಿಕ್ಕಣ್ಣ. ಕೂತಿದ್ದೆ, ಮಾತಾಡಿದೆ.
ಹ್ಞೂ
ನಿಮ್ಮದು ಟೋಟಲ್ ಕನ್ನಡದಲ್ಲಿ ನೋಡಿ ನನಗೆ ಭಾಳ ಖುಷಿ ಆಯಿತು ಅಂದ್ಬಿಟ್ಟು ಅಂದರು.
ಹ್ಞೂ
ನಾನು ನೀವೇನು ಕೆಲಸ ಮಾಡ್ತಾಯಿದ್ರಿ ಅಂದೆ. ನಾನೇನೋ ಸಿನಿಮಾದವ್ರು ಅಂದ್ಕೊಂಡು ಕೂತ್ಕೊಂಡೆ.
ಹ್ಞೂ ಹ್ಞೂ
ನಾನು RV college lecturer ಅಂದರು ಸರ್. ಸಡನ್ನಾಗಿ ಎದ್ದು ನಿಂತ್ಕೊಂಡ್ಬಿಟ್ಟೆ ನಾನು. ಏ ಇಲ್ಲ ಕೂತ್ಕೊಳ್ಳಿ, ನೀವು ಯಾಕೆ, ಏನು ಸರ್ ನೀವು ನಮಗಿಂತ ಹಿರಿಯರು ಅಂದರು. ಇಲ್ಲಿಲ್ಲ, ನೀವು ವಿದ್ಯಾ ಜ್ಞಾನನ ದಾನ ಮಾಡೋರು ಮಕ್ಕಳಿಗೆ, ನೀವು ಒಂಥರ ಗುರುಗಳಿದ್ದಂಗೆ ಅಂತ ನೋಡಿ, ಸಂಸ್ಕಾರ ಅಲ್ಲಿಂದ ಬಂದಿರಬೇಕಿದ್ದಲ್ವಾ ಅಂತಾರೆ ಅವರು. ನೋಡಿ ಅದು ಎಂಥ ಪಾಯಿಂಟ್ ಅಂದರೆ ಅವರು ಅವ್ರನ್ನ ಅದನ್ನ ಅಂದರೆ ಅಣ್ಣವ್ರ ಜೊತೆಲಿ ಇದ್ದವರು ಎಂಥವ್ರು ಅನ್ನೋ ಭಾವನೆಯಲ್ಲಿ ನಿಮ್ಮಲ್ಲಿ ಇದೆ ಎಂಬುದು ಒಂದು ಅವ್ರು ಗುರುತಿಸಿದಂದಾಗೆ ನಮ್ಗೆ ಎಷ್ಟು ಆನಂದ ಆಗತ್ತೆ ಅಂದರೆ, ಅವ್ರು ಬನ್ನಿ ಕೂತ್ಕೊಂಡು ಕಾಫಿ ಕುಡಿ ಅಂದರೆ ನಿಂತ್ಕೊಂಡೇ ಮಾತಾಡ್ತಾರೆ. ಪಾಪ ಕೂತ್ಕೊಳ್ಳಿಲ್ಲ ಅವ್ರು ನಮ್ಮ ಎದುರಿಗೆ, ಅವ್ರಿಗೆ ಎಷ್ಟು ಆನಂದ ಇದು. ಆ ಥರ ಒಬ್ಬೊಬ್ಬರು. ಆಮೇಲೆ ಚಾಮರಾಜನಗರದ ಒಬ್ಬರು ಎಲ್ಲ ಟೀಚರ್ ಅಂತ ಅವರು ನಮ್ಮ ಫಂಕ್ಷನ್ಗೆಲ್ಲ ಬಂದಿದ್ದರು. ಅವರು ಹೇಳ್ತಾರೆ ನಮಗೆ ಅದನ್ನು ನೋಡ್ತೀವಿ, ಮಕ್ಕಳಿಗೆ ಹೇಳ್ತೀವಿ ನಾವು ಅಣ್ಣವ್ರು ಹಿಂಗಿದ್ರು ಅಂತ ಸ್ಕೂಲಲ್ಲಿ ಗ್ಯಾಪ್ ಟೈಮ್ನಾಗೆ ಮಕ್ಕಳಿಗೆ ಹೇಳ್ತೀವಿ, ಈ ಥರ ನೋಡ್ರಿ ನೀವು ಆ ಥರ ಹೆಸರು ಬರಬೇಕು, ಉಸಿರೋದ್ರೂ ಹೆಸರಿರಬೇಕು, ನಿಮ್ಮ ಜೀವನ ಅನ್ಯರಿಗೆ ಕನ್ನಡಿ ಆಗಿರಬೇಕು ಅಂತ ನಾವು ಅದನ್ನು ಇನ್ಸ್ಪೈರ್ ಮಾಡಿ ಹೇಳ್ತಾ ಇರ್ತೀವಿ ಮಕ್ಕಳಿಗೆ. ನಮಗೆ ಅದು ನೀವು ಹೇಳಿದ್ದು ಅದರಲ್ಲಿ ಇನ್ನೂ ಏನೇನೋ ಅರ್ಥ ಸಿಗುತ್ತೆ ಅಂತೇಳಿ ತುಂಬ ಜನ ಪ್ರಶಂಸೆ ಮಾಡೋರು. ಆಟೋದವರಾಗಲಿ, ಅದು ನಾವು ದೊಡ್ಡಸ್ತಿಗೆ ಅಂತೆಲ್ಲ, ಅದಕ್ಕೆ ಸಿಗೋ ಗೌರವ, ಅದಕ್ಕೆ ಸಿಗೋ ಬೆಲೆ, ಅದು ಭಾಳ, ನೀವು ಎಷ್ಟು ಲಕ್ಷ ಕೊಟ್ಟರು ಸಿಗಲ್ಲ, ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ.
ಹೌದು,
ಅದು ನಮ್ಗೆ ಅಷ್ಟು ಖುಷಿ ಆಗುತ್ತೆ. ಈಗ ನಾವು ಯಾವುದೋ ಒಂದು ಪಿಕ್ಚರ್ ಮಾಡಿದಾಗ, ಸರ್ ನಿಮ್ಮ ಪಿಕ್ಚರ್ ನೋಡಿದೆ ಸರ್, ಆ ಪಿಕ್ಚರ್ ಏನು ಅದ್ಭುತ ಸರ್ ನೀವು ಅಂತ ಹೇಳ್ತಾರೆ. ಈಗ ಬಂಗಾರ ಮನುಷ್ಯ ಕೂಡ ಪತ್ರಿಕೆಯಲ್ಲಿ ಬರೆದಿದ್ರು, ಇದು ವಂಶೋದ್ಧಾರಕ, ಬಂಗಾರ ಮನುಷ್ಯ ಮಣ್ಣಿನ ಮಗ ಕಸ್ತೂರಿ ನಿವಾಸ ಸೊಗಡಿದೆ ಸಿನಿಮಾದಲ್ಲಿ. ಯಾಕಂದರೆ ನಾನು ಎಲ್ಲ ಸಿನಿಮಾ ತೊಗೊಳ್ಳಿ, ನೀವು ತಿಪ್ಪಾಜಿ ಸರ್ಕಲ್ ತಗೊಳ್ಳಿ, ವಂಶೋದ್ಧಾರಕ ತಗೊಳ್ಳಿ, ಮಂಗಲ ಸಾಕ್ಷಿ ತಗೊಳ್ಳಿ, ಸ್ವಲ್ಪ ಆಧ್ಯಾತ್ಮಿಕ ಟಚ್ ಇರ್ತೈತೆ. ಅದು ಅಣ್ಣವರೇ ಸ್ಫೂರ್ತಿ. ಅವರು ಎಲ್ಲೆಲ್ಲಿ ಜಾಗ ನೋಡಿ ಅವರು ಹಿರಿಯರು ಹೇಳಿದ್ದಾರೆ, ನಮ್ಮ ನಾಡಿನ ಬಸವಣ್ಣವ್ರು ಹೇಳಿದ್ದಾರೆ, ಸರ್ವಜ್ಞ ಹೇಳಿದ್ದಾರೆ ಅಂಥದನ್ನು ಎಕ್ಸಾಂಪಲ್ ಉದಾಹರಣೆ ಕೊಡ್ತಾಯಿದ್ರು. ಅದನ್ನು ಮೀರಿ ಹೋಗಬಾರ್ದು, ಹದ್ದು ಮೀರಿ ಹೋಗಬಾರ್ದು ನಾವು ಯಾವತ್ತೂ ಅದು ಶಾಶ್ವತ ಅಲ್ಲಪ್ಪ ಕಂದ, ಅದು ಶಾಶ್ವತ ಅಲ್ಲ ಅಂತ ತಂದೆ ಮಗನಿಗೆ ಹೇಳೋದು, ಮಗ ತಂದೆಗೆ ಹೇಳೋದು, ಅಣ್ಣ ತಮ್ಮ ಹೆಂಗಿರಬೇಕು, ಅಕ್ಕ ಅಣ್ಣ ತಂಗಿ ಹೆಂಗಿರಬೇಕು, ಗಂಡ ಹೆಂಡತಿ ಹೆಂಗಿರಬೇಕು, ಅವರಲ್ಲಿ ಆ ಸಿನಿಮಾದಲ್ಲಿ ಅಂಥ ವಿಷಯಗಳನ್ನು ಇಡ್ತಾಯಿದ್ರು, ಅವರು ತರ್ತಾಯಿದ್ರು. ನಾವಲ್ಲಾದರೂ ಕೂಡ ಈ ಡೈಲಾಗ್ ಮುಖಾಂತರ ಕೆಲವೊಂದು ಮೆಸೇಜ್ ಅವ್ರಿಗೆ ಜನಗಳಿಗೆ ಹೌದಲ್ಲ ಹೌದಲ್ಲ ಅನ್ಸ್ಬೇಕು. ಅಂದರೆ Content ಎಂಥದೇ ಇರಲಿ, ವಾಸ್ತವತೆಗೆ ಹತ್ರ ಹೋಗ್ತಾಯಿದ್ರು ಅವರು. ಜೀವನದಲ್ಲಿ ನಡೀತಕ್ಕಂಥ ಘಟನೆಗಳನ್ನು ಹತ್ತಿರದಲ್ಲಿ ಹೋಗ್ತಾಯಿದ್ರು. ಅದರಿಂದ ಅವಾಗ ಆ ಶ್ರಮ ಶ್ರದ್ಧೆ ಇತ್ತು ಅವರಲ್ಲಿ. ಎಷ್ಟೇ ಆ ಟೈಮ್ ಆಗಲಿ ಏನೇ ಆಗಲಿ, ಊಟ ಗೀಟ ಅದು ಬರಲಿಲ್ವಾ ಇದು ಬರಲಿಲ್ವಾ ಏನ್ರಿ ಇದು ಕಂಪ್ನಿ ಅಂತ ಯಾವತ್ತೂ ಅವರು ಬೇಜಾರು ಮಾಡ್ಕೊಂಡಿಲ್ಲ, ನೊಂದ್ಕೊಂಡಿಲ್ಲ. ಆಗಲಿ ಆಗಲಿ ಟೈಮ್ ಔಟ್ಡೋರ್ ಹೋಗಿರ್ತೀವಿ, 3 ಗಂಟೆ ಆಗುತ್ತೆ ಒಂದೊಂದು ಸಲ ಶೂಟಿಂಗ್ನಲ್ಲಿ, ಊಟ ಬಂದಿರಲ್ಲ, ಅದೇನೋ ಪಂಚರ್ ಆಗಿರ್ತೈತೆ ಗಾಡಿಗಳು, ಸಮಸ್ಯೆಗಳಿರ್ತವೆ, ಎಲ್ಲರೂ ರೇಗಾಡೋರು. ಆದರೆ ಅವ್ರು ರೇಗಾಡ್ತಿದ್ದಿಲ್ಲ. ಇರಲಿ ಇರಲಿ, ಏನು ಮಾಡೋಕ್ಕಾಗುತ್ತೆ, ನಾವಿದ್ದರೂ ಅಷ್ಟೇ ಅವರಿದ್ದರೂ ಅಷ್ಟೇ, ಏನು ಪಾಪ ಏನೋ ತೊಂದರೆ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು. ಅಂದರೆ ಅಷ್ಟು ತಾಳ್ಮೆ ನಾನು ನೋಡಿದೇವ್ರಿಲ್ಲ. ಏನಿಲ್ಲ, ಇವಾಗ ಯಾರಾದರೂ ಒಬ್ಬರು ಮನೆಯಿಂದ ಕೆಲಸ ತೆಗಿತಾ ಅವರು ಹಿಂಗಾಯಿತು ಹಿಂಗೆ ಮಾಡಬೇಕು, ಹಿಂಗಾದರೂ ಹಿಂಗೆ ಮಾಡಿ ತೆಗೆದುಬಿಡೋಣ ಅಂತಂದರೆ, ಬೇಡ ಬೇಡ ನಾವು ತೆಗಿಬಾರ್ದು, ತಪ್ಪದು. ಅವರು ಅನ್ನೋದ್ರೂ ಎಷ್ಟು ದಿವಸ ಭಗವಂತ ಬರೋದನೋ ಗೊತ್ತಿಲ್ಲ ನಮಗೆ, ನಾವು ಯಾರು ತೆಗಿಯಕತ್ತಂದ್ರೆ ಅದು ಇರಲಿ, ಅವರು ಅವರಾಗೆ ಭಗವಂತ ಅವರು ಹೋದಾಗ ಹೋಗ್ತಾರೆ ಅಂತ ಹೇಳಿದರು.
ಋಣ ಮುಗಿದ್ಮೇಲೆ ಹೋಗ್ತಾರೆ,
ಹೋಗ್ತಾರೆ, ಋಣ ಮುಗಿದ್ಮೇಲೆ ಹೋಗ್ತಾರೆ. ಅದನ್ನ ನಾವು ತೆಗೆದು ನಾವು ಯಾಕೆ ಆ ಪಾಪ ಕಟ್ಕೋಬೇಕು ಅನ್ನೋರು ಅವರು ಅಂತ ಒಂದು ಸರ್. ಅದು ನಾವು ಹೇಳಿದ್ರೆ ಎಲ್ಲರೂ ಏನು ಅನ್ಕೋಬೋದು, ಏ rajkumar ಅವ್ರನ್ನ ಹೊಗಳ್ತಾರೆ ಇವರು ಅಂತ ಇಳ್ಕೋಬೋದು. ಯಾಕಂದರೆ ನಾನು ತುಂಬ ಹತ್ರ, ತುಂಬ ಹತ್ರ, ತುಂಬ ಹತ್ರ, ತುಂಬ ಹತ್ರ ಅಂದರೆ ಹತ್ರ. ನೀವು ಇವಾಗ ಮನೆಗಿರೋರು ರಾಘಣ್ಣವ್ರನ್ನ ಕೇಳಿ, ಮಂಗಳವ್ರನ್ನ ಕೇಳಿ, ಪೂರ್ಣಿಮವ್ರನ್ನ ಕೇಳಿ, ಲಕ್ಷ್ಮಕ್ಕವ್ರನ್ನ ಕೇಳಿ. ಸರಿ, ಅದೊಂದು ಹೇಳ್ತೀನಿ ನಿಮಗೆ, ಹೇಳಿಲ್ಲ ನಾನು, ಈಗ ಜ್ಞಾಪಕ ಬಂತು. 3 ತಿಂಗಳು ನಾನು ಅಡುಗೆ ಮಾಡಿದ್ದೀನಿ ಅಣ್ಣವ್ರ ಮನೆಗೆ. ಹೌದು, ಅನ್ನ ಸಾಂಬಾರು ಮಾಡಿ. ಆಮೇಲೆ ಕೃಷ್ಣಮೂರ್ತಿಯವರು, ಈ ಹುಡುಗರು ಶಿವಣ್ಣ ರಾಘಣ್ಣ ಬೇಕಾದ್ರೆ ಕೇಳಿ ಈಗಿದ್ದಾರೆ ಅವರು, ಗುಸ್ಗುಸ್ ಅಂದರೆ ಓಡೋಗ್ಬಿಡೋರು. ಅಪ್ಪ ಚಿಕ್ಕಣ್ಣ ನಿನ್ನ ಕೈ ಮುಗಿತನಯ್ಯ, ಗುಸುಗುಸು ನಾವೆಲ್ಲ ಮಟನ್ ಚಿಕನ್ ತಿನ್ನೋರಯ್ಯ ಅಂತಾನೆ. ಆಲೂಗಡ್ಡೆನು ಈ ಕುರಿ ಮಸಾಲೆಗೆ ಹಾಕ್ತಾರಲ್ಲ, ಶುಂಠಿ ಬೆಳ್ಳುಳ್ಳಿ ಏನೋ, ಅವರು ಸ್ವಾಮಿಗಳಿದ್ರು ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು ಒಬ್ಬರು, ಅವ್ರು ಹೇಳ್ಕೊಡೋ, ವಯಸ್ಸಾಗಿತ್ತು ಅವ್ರಿಗೆ ಒಂದು 65-70 ವರ್ಷ ಅವರು. ನಾನು ಹೇಳ್ಕೊಡ್ತೀನಿ ತಗೋ ಚಿಕ್ಕಣ್ಣ ನೀನು ಮಾಡು ಅಂತೇಳಿ ಎಲ್ಲ ಮಾಡಿಸಿ ಅದ್ರಾಗ ಆಲೂಗಡ್ಡೆ ಎಲ್ಲ ಹಾಕಿ, ಮತ್ತು ಬೀನ್ಸು, ಮತ್ತು ಇಷ್ಟಿಷ್ಟು ಕ್ಯಾರೆಟ್ಗಳು ಹಾಕಿ, ತರಕಾರಿ ಹಾಕಿ ಒಂದಿಷ್ಟು ಗೊಜ್ಜು ಮಾಡಿ ಇಟ್ಬಿಟ್ಟಿದ್ದೆ. ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಅದೇ. ಆ ಥರ ಹುಡುಗರು ಓಡೋಗೋಕೆ ಶುರು ಮಾಡಿಬಿಟ್ರು. ನಾನು ನೋಡಿದ್ರೆ ಓಡೋಗೋಕೆ ಶುರು ಮಾಡಿಬಿಟ್ರು. ಆಮೇಲೆ ಅಕ್ಕವ್ರು ಬಂದು ಹೇಳಿ, ಅಣ್ಣವ್ರು ಹೇಳಿ, ನಕ್ಕು, ಈ ಥರ ಅವರು ನಾವು ಮನೆಯವರು ಮನೆ ಮಕ್ಕಳಿಗಿಂತ ಹೆಚ್ಚಾಗಿದ್ವಿ ಅಂತ ಅನಿಸ್ಬೋದು ಅವ್ರ ಹತ್ರ. ಆ ಅಣ್ಣವರಾಗಲಿ, ಅಕ್ಕವರಾಗಲಿ, ನಮ್ಮ ರಾಘಣ್ಣವರಾಗಲಿ, ಎಲ್ಲರೂ ಅಷ್ಟೇ. ರಾಘಣ್ಣಂತೂ ಭಾರಿ ಕಾಮಿಡಿ ಮಾಡ್ತಿದ್ರು ಚಿಕ್ಕ ವಯಸ್ಸಿನಲ್ಲಿ, ಎಲ್ಲರನ್ನೂ ನಗಿಸ್ತಾಯಿದ್ರು. ಶಿವಣ್ಣಂತೂ ಭಾರಿ ಡೌನ್ ಟು ಅರ್ತ್, ನೀವು ನಂಬಲ್ಲ, ಅಲ್ಲೆಲ್ಲ ಚಾಪೆ ಹಾಕೊಂಡು ಮಲ್ಕೊಂಬಿಡೋರು ಕಾರ್ ಶೆಡ್ನಲ್ಲಿ. ಅವರಿಗೆ ಭೇದ ಭಾವ, ನಾನು ಒಬ್ಬ ದೊಡ್ಡ ನಟರ ಮಗ ಅನ್ನೋ ಭಾವನೆ ಇದ್ದಿಲ್ಲ. 2 ರೂಪಾಯಿ ಕೊಡೋರು ಬಸ್ಸಿಗೆ. ಆ ಕೃಷ್ಣಮೂರ್ತಿ ಅವನವ್ರು ಅವರೇ ಇನ್ಚಾರ್ಜ್ ದುಡ್ಡಿಂದು. ಅವರು 2 ರೂಪಾಯಿ ಕೊಡೋರು, ಬಸ್ಸಿಗೆ ಹೋಗೋರು. 12 ಎಣೆ 12 ಎಣೆ 1 ರೂಪಾಯಿ, ಇನ್ನು 8 ಎಣೆ ಉಳಿಯೋದು ಅವರಿಗೆ. ಹಿಂಗೆ ಈ ಥರ ಅವ್ರ ಮನೆಗೆ ಆ ಸಂಸ್ಕಾರ ಅಂಬೋದು ಕಲಿಸ್ಕೊಟ್ರು ಅಣ್ಣವರು. ಅದು ಅಕ್ಕವರಾಗಲಿ ಅಣ್ಣವರಾಗಲಿ ಮಕ್ಕಳಿಗೆ ಅಹಂಕಾರ ಬರಬಾರ್ದು, ಸೊಕ್ಕು ಬರಬಾರ್ದು, ನಾನು ಅನ್ನೋದು ಬರಬಾರ್ದು ಅನ್ನೋದು ಅದು ಬೇಸಿಕ್ ಮೊದಲಿದ್ದ ಬುದ್ಧಿದೆ ಅವ್ರ ಮನೇಲಿ ಬುನಾದಿ ಅಂತ ಅನಿಸುತ್ತೆ ನನಗೆ.
ಈ ಸಂಚಿಕೆಗಳು ಪ್ರಸಾರ ಆದಮೇಲೆ ನಿಮ್ಮ ಮನೆಯಲ್ಲಿ ರಿಯಾಕ್ಷನ್ಸ್ ಹೇಗಿತ್ತು?
ಅದು ನೋಡಿ ಸರ್, ಈಗ ನಮ್ಮ ಮನೆಯಲ್ಲಿ ನನ್ನ ದೊಡ್ಡ ಮಗಳು ಅಪ್ಪುಗಿಂತ ಒಂದು 3 ತಿಂಗಳು ಚಿಕ್ಕವಳು, ಅವಳು ಜುಲೈ 24 ಹುಟ್ಟಿದ್ರು 75ರಲ್ಲಿ. ಇವರು ಅಪ್ಪು ಮಾರ್ಚ್ 17 ಹುಟ್ಟಿದ್ರು, ಅದೇ ಸೇಮ್ ಇಯರು. ಸೊ ಅವಳಿಗೆ ಮದುವೆ ಮಾಡಿದ್ವಿ. ಅಣ್ಣವರು ಅಕ್ಕವರು ಎಲ್ಲರೂ ಬಂದಿದ್ದರು, ರಾಘಣ್ಣ ಬಂದಿದ್ದರು, ಶಿವಣ್ಣವರು ಚಿಕ್ಕಮಂಗ್ಳೂರಿನಲ್ಲಿ ಔಟ್ಡೋರ್ ಇದ್ದರು. ಸಾರಿಮ್ಮ ಚಿಕ್ಕಣ್ಣ ಅಂದರು, ಸರಿ ಪರವಾಗಿಲ್ಲ ಬಿಡೋಣ. ಹಾಗಾಗಿ ಬಂದರು. 93ರಲ್ಲಿ ಮದುವೆ ಆಯಿತು ಮಗಳದ್ದು. ರಿಸೆಪ್ಷನ್ಗೆ ಬಂದಿದ್ದರು, ಇಲ್ಲಿ ಬೆಂಗಳೂರಿನ ರಿಸೆಪ್ಷನ್ ಇಟ್ಕೊಂಡಿದ್ದೆ. ಅವರು ಮಗ ಇಂಜಿನಿಯರ್ ಆಗಿ ನಮ್ಮ ಯುವರಾಜನ ಜೊತೆಲೆ ಓದಿದ್ರು, ಅವರೆಲ್ಲ ಒಟ್ಟಿಗೆ ಕ್ಲಾಸ್ ಆಗಿದ್ದರು ಅಂತ ಅನ್ನಿಸ್ತತೆ. ಅವಾಗ ಅಲ್ಲಿ ಫಂಕ್ಷನ್ಗೆ ಬಂದಿದ್ದರು. ಸೊ ಅವರು ಫಾರಿನ್ನಾಗಿದ್ದಾರೆ, ಇವಾಗ ಸ್ವೀಡನ್ನಾಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ. ಆತ ಒಂದು ಪಾಸ್ಪೋರ್ಟ್ ಮಾಡಿದ್ದೆ ನನಗೆ 2015ರಿಂದ 16ರಲ್ಲಿ ಒಂದು ಪಾಸ್ಪೋರ್ಟ್ ಮಾಡಿಸಿದ್ದ. ಆತ ತಾತ ಹೋಗೋಣ ಒಂದು ಸಲ ಸ್ವೀಡನ್ಗೆ ಹೋಗೋಣ ಅಂತೇಳಿ.
ಏನು ತಾತ ವಿತೌಟ್ ವೀಸಾ ನೀನು ಸ್ವೀಡನ್ಗೆ ಬಂದುಬಿಟ್ಟಿದ್ಯಾ ಅಂತಂದ.
ಹ್ಞೂ. ಈ ಎಪಿಸೋಡ್ಗಳು ಬಂದ ಮೇಲೆ
ಏ ಇದೆಲ್ಲ ಇದನ್ನೆಲ್ಲ ನೋಡಿದ ಮೇಲೆ ಅಲ್ಲಿ ಅವ್ರ ಆಫೀಸಿನ ಚರ್ಚೆ ಆಗಿದೆ.
ಹಾಂ ಹಾಂ ಹಾಂ
ಅವರೆಲ್ಲರೂ ಬಂದು ಇವನಿಗೆ ಕಳಿಸಿದ್ರಂತೆ. ಏ ಇದು ನಮ್ಮ ತಾತ ಅಂದ್ರಂತೆ. ನಿಮ್ಮ ತಾತನ ಅಣ್ಣವ್ರ ಜೊತೆಲಿದ್ರ? ಅಯ್ಯೋ ಮತ್ತು ನಮ್ಗೆ ಯಾಕೆ ಹೇಳಿಲ್ಲ, ನಾವು ಎಲ್ಲಿ ಹೇಳ್ಕೊಂಡಿಲ್ಲ. ನಮ್ಮ ತಾತ ಹೇಳ್ತಿದ್ರು ಯಾರ ಹತ್ರ ಏನೂ ಅಹಂಕಾರದ ಮಾತಾಡಬಾರ್ದು, ಹೇಳ್ಕೋಬಾರ್ದು. ಅವರು ಹೆಂಗಿದ್ರು ಅಣ್ಣವರು, ಅವ್ರ ಮನೆಗೆ ಇದನ್ನು ಮಾತಾಡ್ತೀವಿ, ನಮಗೆಲ್ಲ ಇದು ಗೊತ್ತು ವಿಷಯ.
ಹ್ಞೂ
ಅಣ್ಣವ್ರು ಹಂಗಿರ್ತಿದ್ರು ಹಿಂಗಿರ್ತಿದ್ರು, ಅವ್ರನ್ನ ಹಿಂಗೆ ಮಾತಾಡಿಸ್ತಿದ್ರು ಅಂತ ಅದನ್ನ ಹೇಳ್ತಾ ಇರ್ತಾರೆ. ಅಷ್ಟು ನಮ್ಮ ಅಜ್ಜಿ ಕೂಡ ಬೈತಾಯಿದ್ರು, ಅಯ್ಯಪ್ಪ ನೀನು ಬರೀ ಸಿನಿಮಾದ ಬಿಟ್ಟರೆ ಬೇರೆ ಕಥೆನೇ ಗೊತ್ತಿಲ್ಲ ನಿನಗೆ ಅಂತ ಹೇಳ್ತಾಯಿದ್ರು.
ಹ್ಞೂ
ಅಷ್ಟು ಬರೀ ಸಿನಿಮಾ ಸಿನಿಮಾ ಸಿನಿಮಾ, ಅವ್ರಿಗೆ ಸಿನಿಮಾ ಬಿಟ್ಟರೆ ಬೇರೆ ಇನ್ನೊಂದು ಗೊತ್ತಿಲ್ಲ.
ಹ್ಞೂ
ಕೈ ಬಾಯಿ ಶುದ್ಧ ಇರ್ಬೇಕಂತ ಹೇಳಿದ್ರು ನಮಗೆ.
ಹ್ಞೂ
ಓದ್ಬೇಕಾದ್ರೂ ಅಷ್ಟೇ, ಗಲಾಟೆ ಮಾಡಬಾರ್ದು, ಯಾರ ಮನಸ್ಸು ನೋಯಿಸ್ಬಾರ್ದು, ಯಾರಿಗೂ ಏಕೋಚನದಲ್ಲಿ ಮಾತಾಡಬಾರ್ದು ಅಂತ ಹೇಳ್ತಾರೆ. ಇದೆಲ್ಲ ಅಣ್ಣವ್ರು ಹೇಳ್ತಾಯಿದ್ರು ಅಂತ ಹೇಳಿದ್ರು ಅಂತ ಇದೆಲ್ಲ ಹೇಳ್ಕೊಂಡಿದ್ದೆ ನಾನು.
ಹ್ಞೂ
ಹೇಳ್ಕೊಂಡು ಅವಾಗ ಹೇಳ್ದಂತೆ ನಮ್ಮ ತಾತ, ಅಯ್ಯೋ ಏನಯ್ಯೋ ಇಷ್ಟೆಲ್ಲ ಇದೆ ನೀನು ಅಂತೇಳಿ. ಅವಾಗ ಅವತ್ತು ನೈಟ್ ಅವ್ನು ಫೋನ್ ಮಾಡಿದ್ದೆ ರಾತ್ರಿ 11:30ಗೆ.
ಹ್ಞೂ
ಈ ಥರ ಎಷ್ಟೋ ಕಡೆ ಸರ್ ಪ್ರಶಂಸೆಗಳು.
ಹ್ಞೂ ಹ್ಞೂ ಹ್ಞೂ. ಯಾವ ಎಪಿಸೋಡ್ ನೋಡ್ಬಿಟ್ಟು ಅವ್ರು ನಿಮಗೆ ಕಾಲ್ ಮಾಡಿದ್ದು?
ಅಲ್ಲಿ ಅವ್ರ ಆಫೀಸ್ನಾಗ ನೋಡಿದ್ರಂತೆ, ಅವರೆಲ್ಲರೂ ಬಂದು ಹೇಳಿದ್ದಾರೆ ಈ ಥರ ಅಣ್ಣವ್ರ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದಾರೆ ರೀ, ಇವ್ರು ನೋಡ್ರಿ, ನೀವು ಕೇಳ್ರಿ ಅಂತ ಒಂದು 2-3 ಇದು ಕಳಿಸಿದ್ದಾರೆ ಎಪಿಸೋಡ್ ಅವ್ರಿಗೆ.
ಹಾಂ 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 ಹಾಂ
ಇವು ಮ್ಯಾನೇಜರ್ ಆಗಿದ್ನಲ್ಲ, ಸೊ ಜಾಸ್ತಿ ಮಾತಾಡೋಂಗಿಲ್ಲ ಅಲ್ಲಿ ಆಫೀಸ್ನಾಗ, ಎಷ್ಟು ಭಾರಿ ಸ್ಟ್ರಿಕ್ಟ್ ಅಂತ ಸ್ವೀಡನ್ನಾಗೆ.
ಹ್ಞೂ ಹ್ಞೂ ಹಾಂ ಹಾಂ
96 ಲಕ್ಷ ಜನ ಇರೋದು. ಆಮೇಲೆ ರೋಡ್ನೇ ನಡ್ಕೊಂಡು ಹೋಗ್ತಾಯಿದ್ರೆ ಭಾಳ ರೆಸ್ಪೆಕ್ಟ್ ಕೊಡ್ತಾರಂತೆ ಕಾರ್ನಾಗ ಹೋಗೋರು.
ಹ್ಞೂ ಹ್ಞೂ ಹ್ಞೂ
ಹಿಂಗಂದು ನಿಂತ್ಕೊಂಡು ಅವ್ರು ಪಾಸ್ ಆದಮೇಲೆ ಇವ್ರು ಹೋಗ್ತಾಯಿದ್ರು. ಅಷ್ಟು ಡೀಸೆಂಟು, ಅವ್ರ ಡಿಸಿಪ್ಲೈನು, ಶಿಸ್ತು ಭಾಳ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನಿಮ್ಮ ಎಪಿಸೋಡ್ಗಳು ಅಲ್ಲಿ ಹೋಗಿದ್ದಕ್ಕೆ ವಿತೌಟ್ ವೀಸಾ ನೀವು ಅಲ್ಲಿಗೆ ಬಂದುಬಿಟ್ಟಿದ್ದೀರಾ ಅಂತ.
ಹೋಗಿದ್ದೆ ಅವ್ರ ಆಫೀಸ್ನ ನೋಡಿ ಇವನಿಗೆ ಹೇಳಿದಾಗ ಇವನು ನಮ್ಮ ತಾತ ಅಂದರೆ ಅವರಿಗೆ ಆಶ್ಚರ್ಯ ಆಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಅಯ್ಯೋ ಏನಯ್ಯ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಆ ಥರ ಅದನ್ನು ಅವನು ರಾತ್ರಿ ಗೇಲಿ ಮಾಡ್ದೆ, ಏನು ವಿತೌಟ್ ವೀಸಾ ಬಂದುಬಿಟ್ಟಿದ್ಯಾ ನೀನು ಅಂತೇಳಿ. ಏ ನಾನೆಲ್ಲ ಬಂದಿದ್ದೀನಿ ಅಂತ ಹೇಳಿದಾಗ ಅವಾಗ ಇದನ್ನು ಹೇಳ್ದೆ, ಈ ಥರ ಬಂದಿದ್ದಾವೆ ಅಂತೇಳಿ. ಅಂದರೆ ಇವೆಲ್ಲ ನೆನೆಸ್ಕೊಂಡಾಗ ಏನಾಗುತ್ತೆ ಅಂದರೆ, ಅದಕ್ಕೆ ಹೇಳ್ತಿರ್ತಾರೆ ಅಣ್ಣವರು, ಯಾವುದನ್ನು ನಾವು ಹುಡ್ಕೊಂಡು ಹೋಗ್ಬಾರ್ದಂತೆ, ಅದಾಗಿ ಹುಡ್ಕೊಂಡು ಬರ್ಬೇಕಂತೆ, ಅದು ಶಾಶ್ವತಂತೆ.
ಹ್ಞೂ
ನಮ್ಗೆ ಅದು ಬೇಕು ಬೇಕು ಬೇಕಂದರೆ ಅದು ದೂರ ಹೋಗುತ್ತಂತೆ. ನಾವು ಯಾವುದು ಬೇಡ ಅಂದ್ರೆ ನಮ್ಮ ಹಿಂದಿರ್ತಂತೆ.
ಹ್ಞೂ
ಆಸ್ತಿ ಆಗಲಿ, ಅಂತಸ್ತಾಗಲಿ, ಆಸೆಗಳು ದುರಾಸೆಗಳು ಇವೆಲ್ಲ ನಾವು ನನಗೆ ಅದಾಗಬೇಕು ಇದು ಬೇಕು ಅನ್ನೋ ಭಾವನೆ ಇರಬಾರ್ದು ಅಂತ ಹೇಳ್ತಾಯಿದ್ರು ಅಣ್ಣವರು. ಸೊ ಅದರಿಂದ ಅದು ನಮಗೆ ಅದು ಒಂಥರ ಒಳಗಡೆ ಹೊಕ್ಕೊಂಬಿಟ್ಟಿದೆ ಅಂತ ಅನಿಸ್ತತೆ. ಸೊ ಅವ್ರ ಜೊತೆಲೇ ಅವರೆಲ್ಲೇ ನಾನು ಕಂಪನಿ ಬಿಟ್ಟರು, ಅಕ್ಕವ್ರು ಹೇಳಿದರು ಕಂಪನಿ ಬಿಟ್ಬಿಟ್ಟಿದ್ದೇನೆ ರೀ, ಇಲ್ಲ ನಾವು ಮುತ್ತೈತಿಗೆ ಹೋಗ್ಬೇಕು, ಕರ್ಕೊಂಬ ಕಳಿಸು, ಬರ್ತಾರೆ ಚಿಕ್ಕಣ್ಣವರು. ಆ ಥರ ಅವರು ಅಷ್ಟು ಪ್ರೀತಿ ಅವರಿಗೆ.
ಹ್ಞೂ ಹ್ಞೂ.
ಆಮೇಲೆ ಈ ಅನ್ನದ್ದು ಅಗಳಿಂದ ನಾವು ಮಾತಾಡಿದ್ವಲ್ಲ ಸರ್ ಆ ಎಪಿಸೋಡ್ನಾಗ, ಒಂದು ಎಪಿಸೋಡ್ನಾಗೆ, ಅದಂತೂ ಜಗತ್ತಿನಾದ್ಯಂತ ಓಡಾಡಿದ್ದು ಅನಿಸ್ತೈತೆ.
ಹೌದು ಹೌದು ಹೌದು
ಅದನ್ನ ಏನು ಮಾಡಿಬಿಟ್ಟಿದ್ದಾರೆ, ಹಿಂದೆ ಮುಂದೆ ಎಡಿಟಿಂಗ್ ಮಾಡಿ ಅದು ಮಾತ್ರ ಪರ್ಟಿಕ್ಯುಲರ್ ಹಾಕಿದ್ದಾರೆ, ಶಾರ್ಟ್ ಮಾಡಿ ಅಣ್ಣವ್ರು ಹೇಳಿದ್ರೆ ನಂಬದು ಹಾಕಿಲ್ಲ.
ಹೌದು. ಹಾಂ, ಶಾರ್ಟ್ಸ್ ಮಾಡಿ.
ನನಗೆ ಅದು ಭಾಳ ಬೇಜಾರಾಯಿತು. ನಾನು ಇವ್ರಿಗೆ ಒಂದು ಸಲ ಫೋನ್ ಮಾಡಿ ಕೇಳಿದೆ ಮೋಹನ್ ಅವ್ರಿಗೆ, ಸರ್ ನೀವೇನು ಎಡಿಟ್ ಮಾಡಿಬಿಟ್ಟಿದ್ದೀರಲ್ಲ ಸರ್, ಅಣ್ಣವ್ರದ್ದೇ ಇಲ್ವಲ್ಲ, ಅವ್ರು ಯಾರು ಹೇಳಿದ್ರಂತ ನಾನು ಹೇಳಿದ್ದೀನಿ ಅಂದರೆ, ಇಲ್ಲ ಸರ್ ಅದು ನಾವು ಮಾಡಿಲ್ಲ, ಬೇರೆ ಯಾರೋ ಮಾಡಿದ್ದಾರೆ ಅಂತಂದ್ರು.
ಹಾಂ ಹಾಂ ಹ್ಞೂ.
ಇವರು
ಹೌದೌದು, ಫೇಸ್ಬುಕ್ಕಲ್ಲೆಲ್ಲ ಓಡಾಡ್ತಾಯಿತ್ತು.
ಓಡಾಡ್ತಾಯಿತ್ತು, ಅದು ಇಷ್ಟೇ ಇಷ್ಟ ಹಾಕಿದ್ರು.
ನನಗೆ ನಮ್ಮ ಡಾಕ್ಟ್ರು ನನಗೆ ಕಳಿಸಿದ್ರು ವಾಪಸ್.
ನೋಡಿ ಅದು ಹಾಗೆ ಒಂದೊಂದು ಸಲ ನೆನೆಸ್ಕೊಂಬಿಟ್ರೆ ಅದು ನಮಗೆ ರೋಮಾಂಚನವೂ ಆಗುತ್ತೆ, ಆಶ್ಚರ್ಯವೂ ಆಗುತ್ತೆ.
ಹ್ಞೂ
ಯಾವುದೋ ಜನ್ಮದ ಪುಣ್ಯ ಮಾಡಿದ್ವಿ ಏನಪ್ಪ ನಾವು, ಇಂಥ ಮಹನೀಯರ ಜೊತೆಲಿ ಇದ್ವಿಯಲ್ಲ ಅಂತ ಅಂತ ಅನ್ನಿಸ್ತದೆ, ಸಂತೋಷ ಆಗುತ್ತೆ.
ಖಂಡಿತ ಅದಕ್ಕೆ ನಾವಿವತ್ತು ಅಣ್ಣವರ ಪುಣ್ಯತಿಥಿ ಆದ್ದರಿಂದ ಆ ಪುಣ್ಯಾತ್ಮನನ್ನು ಯಾವುದಾದ್ರೂ ಒಂದು ರೂಪದಲ್ಲಿ ನೆನೆಸ್ಕೊಳ್ಳೋಣ ಅಂತ.
ಪುಣ್ಯತೆ. ಹೌದೌದು ಹೌದು. ನಾವು ಪುಣ್ಯಾತ್ಮ ಸರ್.
ಯಾಕೆಂದರೆ ಇನ್ನೂ ಸರಿಯಾಗಿ ಹೇಳಬೇಕು ಅಂದರೆ ನೆನೆಸ್ಕೊಳ್ಳೋ ಅಗತ್ಯ ಇಲ್ಲ. ಪ್ರತಿನಿತ್ಯ ಅವ್ರು ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗಿ ಸೇರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈಗ ಕೆಲವು ವ್ಯಕ್ತಿಗಳು ಇರ್ತಾರೆ, ಅವ್ರನ್ನ ಅವತಾರ ಪುರುಷರು ಅಂತ ಕರೀತಾರೆ.
ಹೌದು ಹೌದು ಹೌದು.
ಇವರು ಒಂದು ರೀತಿ ಅವತಾರ ಪುರುಷರೇ. ಇಲ್ಲಾಂದರೆ ಈಗ 19 ವರ್ಷ ಆಯಿತು ಅವರು ನಮ್ಮನ್ನು ಭೌತಿಕವಾಗಿ ದೈಹಿಕವಾಗಿ ದೂರ ಹೋಗಿ.
ದೈಹಿಕವಾಗಿ ದೂರವಾಗಿ
ಆದರೆ ದಿನೇ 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 ಅವರ ಆಬ್ಸೆನ್ಸು ನಮಗೆ ಕಾಡ್ತಾ ಇದೆ.
ಇನ್ನೂ ಕರ್ತದೆ.
ಎಲ್ಲೋ ಒಂದು ಕಡೆ ಚಿತ್ರರಂಗದ ಪರಿಸ್ಥಿತಿ, ಸಮಾಜದ ಪರಿಸ್ಥಿತಿ ಎಲ್ಲ ನೋಡಿದಾಗ ಅಯ್ಯೋ ಆ ಯಪ್ಪ ಇರಬೇಕಾಗಿತ್ತು, ಇದ್ದಿದ್ರೆ ಏನೋ ಒಂದಾಗಿರೋದು ಅಂತ ಅನಿಸ್ತಾ ಇರುತ್ತೆ.
ಸತ್ಯ ಸರ್, ಸತ್ಯ ಸತ್ಯ ಸತ್ಯ. ಹೌದು, ಸತ್ಯ ಸರ್.
ಅಂದರೆ ಅದು ಅವತಾರ ಪುರುಷರಿಗೆ ಮಾತ್ರ ಆ ರೀತಿ ಅನಿಸೋದು.
ಅದು ಎಷ್ಟೋ ಜನ ಹೇಳಿದ್ದಾರೆ ಸರ್, ಸ್ವಾಮಿಗಳು ನೀವು ಅಣ್ಣವ್ರ ಜೊತೆಲಿದ್ದಾರೆ ಎಂಥ ಭಾಗ್ಯವಂತರಿ, ಅವರೊಬ್ಬ ಸಂತ ಇದ್ದಂಗರಿ ಅಂತ ಹೇಳಿದ್ದಾರೆ, ಒಬ್ಬ ಯುಗ ಪುರುಷ ಅಂತ ಹೇಳಿದ್ದಾರೆ.
ಹ್ಞೂ
ಅದನ್ನು ನಾವು ಏನಂತ ವರ್ಣನೆ ಮಾಡೋಕ್ಕಾಗಲ್ಲ ಅವ್ರನ್ನ. ಬಟ್ ಅವ್ರು ಯಾವುದನ್ನು ಇಂಥವು ಯಾವುದನ್ನು ಆಸೆ ಪಟ್ಟವರಲ್ಲ.
ಹ್ಞೂ
ಅಂದರೆ ಅವರಿಗೆ ಕೀರ್ತಿ ಆಗಲಿ ಪ್ರಶಸ್ತಿ ಆಗಲಿ ಯಾವುದೇ ಬಂದರೂ ಅವರು ಅಷ್ಟು ಕುಗ್ತಾ ಇದ್ದರು. ನಾನು ಏನು ಸಾಧನೆ ಮಾಡಿದ್ದೀನಿ ಅಂತ ನನಗೆ ಇವು ಬರ್ತದವೆ ಅಂತಿದ್ರು.
ಹ್ಞೂ.